ಕೈಕೊಟ್ಟ ಯೋಧನ ವಿರುದ್ಧ ಸಾಮಾಜಿಕ ಹೋರಾಟಗಾರ್ತಿ ಪ್ರಮೋದಾ ಹಜಾರೆ ಕಾನೂನು ಸಮರ ಮುಂದುವರಿಸಿದ್ದಾರೆ. ಬೆಳಗಾವಿ ತಾಲೂಕಿನ ಬಿಜಗರ್ಣಿ ಗ್ರಾಮದ ಅಕ್ಷಯ್ ನಲವಡಿ ವಿರುದ್ಧ ಪ್ರಮೋದ ಆರೋಪಿಸಿದ್ದಾರೆ. ಅಕ್ಷಯ್ ನಲವಡಿ ಸೇರಿ ಐವರ ವಿರುದ್ಧ ಬೆಳಗಾವಿ ಗ್ರಾಮೀಣ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಳೆದ 2019ರಲ್ಲಿ ಫೇಸ್ಬುಕ್ನಲ್ಲಿ ಪರಿಚಯವಾಗಿ 2020ರ ಮಾರ್ಚ್ನಲ್ಲಿ ಮದುವೆಯಾಗಿದ್ದರು. 2020ರ ಮಾರ್ಚ್ 12ರಂದು ಬೆಳಗಾವಿ ಮನೆಯೊಂದರಲ್ಲಿ ಮದುವೆ ಆಗಿರುವ ಮಾಹಿತಿ ಇದ್ದು, ನಂಬಿಸಿ ಮದುವೆಯಾಗಿ ಮತ್ತೊಂದು ಮದುವೆಗೆ ಸಿದ್ಧನಾಗಿದ್ದ ಅಕ್ಷಯ್ ವಯಸ್ಸಿನಲ್ಲಿ ಪ್ರಮೋದ ಹಜಾರೆಗಿಂತ 14 ವರ್ಷ ಚಿಕ್ಕವನಾಗಿದ್ದಾನೆ. ಲವ್ ಬೇಡ ಅಂದ್ರೂ ಪೀಡಿಸಿ ಪ್ರೀತಿ ಮಾಡಿ ಪ್ರಮೋದಾಗೆ ಅಕ್ಷಯ್ ಮೋಸ. ತನಗೆ ನ್ಯಾಯ ಒದಗಿಸುವಂತೆ ಪ್ರಮೋದಾ ಹಜಾರೆ ಪೊಲೀಸ್ ಮೊರೆ ಹೋಗಿದ್ದಾಳೆ.
ಸರ್, ನನ್ನ ಹೆಸರು ಪ್ರಮೋದ ಹಜಾರೆ ಅಂತ. ನಾನು 18 ವರ್ಷದಿಂದ ವುಮನ್ ರೈಟ್ಸ್ಗೋಸ್ಕರ ಕೆಲಸ ಮಾಡ್ಕೊತ ಬಂದಿದ್ದೀನಿ ಸರ್. 2019ರಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಅಕ್ಷಯ್ ಗಣಪತಿ ನಲ್ವಡೆದು ನನಗೆ ಪರಿಚಯ ಆಗಿದ್ದು ಸರ್. ಅವ್ರು ನನ್ನ ಕೆಲಸದ ಬಗ್ಗೆ ಇನ್ಸ್ಪೈರ್ಡ್ ಆಗಿದ್ದ. ಆಮೇಲೆ ಒಂದು 6 ತಿಂಗಳು ಆದ ನಂತರ ರೆಗ್ಯುಲರ್ ಚಾಟಿಂಗ್ ಮಾಡ್ತಾ ಮಾಡ್ತಾ, ಮೇಡಮ್ ನಿಮ್ಮ ಜೊತೆ ನನಗೆ ತುಂಬ ಹೊಂದಾಣಿಕೆ ಬಾಂಡಿಂಗ್ ಸರಿ ಆಗ್ತಿದೆ, ನಾನು ನಿಮ್ಮಂತಾನೆ ಹುಡುಗಿನ ಮದುವೆ ಆಗಬೇಕು ಅಂತ ಮ್ಯಾರೇಜ್ ಪ್ರಪೋಸಲ್ ಕೊಟ್ಟ ಸರ್. ಅವ್ನು ನನ್ನಿಂದ 14 ವರ್ಷ ಚಿಕ್ಕವನ ಆಗಿದ್ದಾನೆ. ಅದಕ್ಕೆ ನಾನು ರಿಜೆಕ್ಟ್ ಮಾಡಿಬಿಟ್ಟು ಅವನು ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಬ್ಲಾಕ್ ಮಾಡಿದ್ದೆ ಸರ್ ಅವನಿಗೆ. ಅಷ್ಟಾದ್ರೂ ಕೂಡ ನೆಕ್ಸ್ಟ್ ಟೈಮ್ ಅವ್ನು ಲೀವ್ನಲ್ಲಿ ಬಂದಾಗ ನೇರವಾಗಿ ನಮ್ಮ ಆಫೀಸ್ಗೆ ಬಂದು ಕಾಲು ಬಿದ್ದು ಒಂಥರ ಮೈ ಮೇಲೆ ಇದು ಮಾಡ್ದಂಗೆ ಮಾಡಿ, ಸರ್ ನಾನು ಮದುವೆ ಆಗಲೇಬೇಕು, ಇಲ್ದಿದ್ರೆ ನಾನು ಯೂನಿಟ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ, ನಿಮ್ದು ಹೆಸರು ಬರ್ದಿಟ್ಟು ಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲಿಂಗ್ ಮಾಡಿ ಮದುವೆ ಆಗಿದ್ದ ಕಥೆ ಸರ್ ಇದು. ಇದು ಯಾವುದೋ ಒಂದು ಅಂಟಿದು ಲವ್ ಸ್ಟೋರಿ ಅಲ್ಲ ಸರ್, ಇದು ಒಂದು ಕ್ರಿಮಿನಲ್ ಕಥೆ ಸರ್. ಆರ್ಮಿನಲ್ಲಿ ಇದ್ಕೊಂಡು ಒಂದು ವ್ಯಕ್ತಿ ಯಾವ ರೀತಿ ಸುಮಾರು ಹೆಣ್ಮಕ್ಳನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಬಲೆಗೆ ಹಾಕ್ಕೊಂಡು ಅವ್ರ ಜೀವನನ ಸತ್ಯನಾಶ ಮಾಡ್ತಿರೋ ಅಂತ ಒಂದು ಕಥೆ ಸರ್ ಇದು. ನಿಜ ಹೇಳಬೇಕಂದ್ರೆ ಸರ್, ನಾನು ಅಕ್ಷಯ್ ಗಣಪತಿ ನಲ್ವಡೆ, ಅವ್ರ ಅಣ್ಣ ರೂಪೇಶ್ ಗಣಪತಿ ನಲ್ವಡೆ, ತಾಯಿ ಶಾಂತಾ ಗಣಪತಿ ನಲ್ವಡೆ, ಅಕ್ಕ ಅಶ್ವಿನಿ ಪಾಂಡುರಂಗ್ ಚೌಹಾಣ್, ಅವರ ಅಣ್ಣನ ಹೆಂಡತಿ ಜ್ಯೋತಿ ರೂಪೇಶ್ ನಲ್ವಡೆ, ಇವರು ಎಲ್ಲರ ಮೇಲೆ ಮಾಡಿದ್ದೀನಿ ಸರ್. ನಾನು 16ನೇ ತಾರೀಕಿಗೆ ಮಾಡಿದ್ದೀನಿ, 16 ಜನವರಿಗೆ ನಾನು ಮಾಡಿದ್ದೀನಿ ಸರ್.
ಈಗ ಮಾಡಿ ಒಂದು ತಿಂಗಳಾದರೂ ಇನ್ನೂ ಅರೆಸ್ಟ್ ಇಲ್ಲ.
ಅವರು ಬೇಲ್ ತೊಗೊಂಡು ಹಾಜರಾಗಿದ್ದಾರೆ ಸರ್. ಇನ್ನೊಂದು ವಿಷಯ ಗಮನಕ್ಕೆ ತರ್ತೀನಿ ಸರ್. ನಾನು 29ಕ್ಕೆ ನನ್ನ ಪ್ರೊಸೆಸ್ ಮುಂದೆ ಮಾಡಲಿಕ್ಕೆ ಅಂತ ಸ್ಟೇಷನ್ಗೆ ಹೋಗಿದ್ದೀನಿ ಸರ್. ಅಲ್ಲಿ ಜ್ಯೋತಿ ರೂಪೇಶ್ ನಲ್ವಡೆ ಅವ್ರ ರಿಲೇಟಿವ್ ಆದವನು ಕಾಕ್ತಿದವನಂತೆ ಸರ್, ಅವನ ಹೆಸರು ನಂಗೆ ಗೊತ್ತಾಗ್ಲಿಲ್ಲ. ಅವನೊಬ್ಬ, ಆಮೇಲೆ ಮುತ್ಕಾಲಿಂದ ಅಪ್ಪಣ್ಣ ಅಂತ ಒಬ್ಬ ರಾಜಕೀಯ ಕಾರ್ಯಕರ್ತ ಸರ್ ಅವನು. ಅವ್ರು ಬಂದು ನನಗೆ ಪೊಲೀಸ್ ಸ್ಟೇಷನ್ನಲ್ಲೇ ಧಮಕಿ ಕೊಡ್ತಾರೆ, ನೀವು ಕೇಸ್ ಹಿಂದೆ ತಗೊಳ್ದಿದ್ರೆ ಸರಿ, ಇಲ್ದಿದ್ರೆ ನಿಮಗೆ ಏನು ಗತಿ ಕಾಣಿಸ್ಬೇಕು ನಾವು ಕಾಣಿಸ್ತೀವಿ, ನೀನು ಒಬ್ಬಳೇ ಅಲ್ಲ, ನಿನ್ನಂಥ 40 ಹುಡುಗರು ಬಂದ್ರೂ ನಾವೆಲ್ಲ ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ಸಿದ್ಧನಾಗಿದ್ದೀವಿ. ಅವನು ಒಂದು ಯಂಗ್ ಬ್ಲಡ್ ಅಫೇರ್ಸ್ ಮಾಡ್ತಾನೆ ಹೋಗ್ತಾನೆ, ಎಲ್ರಿಗೂ ಮದುವೆ ಮಾಡ್ಕೊಳಕ್ಕಾಗಲ್ಲ, ಏನೋ ನಿನ್ನ ಜೊತೆ ನಿನ್ನ ಮೇಲೆ ಮನ್ಸು ಬಂತು ಮಾಡ್ಕೊಂಡಿದ್ದಾನೆ, ಈಗ ಬೇಡಾಗಿದೆ ಬಿಟ್ಟಿದ್ದಾನೆ, ಅದಕ್ಕೆ ನೀನ್ಯಾಕೆ ಬಂದು ಕಂಪ್ಲೇಂಟ್ ಮಾಡ್ತೀಯ ಅಂತ ಈ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ ಸರ್. ಅಂದರೆ ಹೆಣ್ಮಕ್ಳು ಅಂದರೆ ಅವ್ರಿಗೊಂದು ಟಿಶ್ಯೂ ಪೇಪರ್ ಆಗಿ ಹೋಗಿದೆ ಸರ್. ಇಂಥ ಕ್ರಿಮಿನಲ್ಗೆ ಯಾಕೆ ಓಪನ್ ಆಗಿಬಿಡ್ಬೇಕಂತ ನಂದು ಸರ್. ನನಗೆ ನಾನು 18 ವರ್ಷ ಸರ್ ಸೋಷಲ್ ವರ್ಕಿಂಗ್ ಮಾಡಿದ್ದೀನಿ. ಯಾವುದೋ ಹೆಣ್ಮಗಳು ನನ್ನ ಕಡೆ ಬಂದರೆ ಸರ್, ನಾನು ಅವ್ರಿಗೆ ಧಾರಾಳವಾಗಿ ಹೋಗಿ ಮುಂದೆ ನಿಂತು ಅವ್ರಿಗೆ ನ್ಯಾಯ ಒದಗಿಸ್ಕೊಳ್ಳೋ ಕೆಲಸ ಮಾಡಿದ್ದೀನಿ. ಆದರೆ ಇವತ್ತು ಯಾವ ಮಹಿಳಾ ಸಂಘಟನೆ ಆಗಲಿ, ಯಾವ ಸಮಾಜ ಸಂಘಟನೆ ಆಗಲಿ ನನಗೋಸ್ಕರ ನಿಲ್ತಾ ಇಲ್ಲ ಸರ್. ಒಬ್ಬಕ್ಕೆ ಆಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್. ತಾವು ಪ್ರೆಸ್ ಆಮೇಲೆ ಪೊಲೀಸ್ ಬಿಟ್ಟರೆ ನಂಗೆ ಯಾವುದೂ ಸಹಾಯ ಸಿಕ್ಕಿಲ್ಲ ಸರ್. ಇವತ್ತಿನವರೆಗೂ ಹೋರಾಟ ಮಾಡ್ತಾನೆ ಬಂದಿದ್ದೀನಿ ಸರ್ ನಾನು. ಸರ್, ನನ್ನ ಹೆಸರು ಪ್ರಮೋದ ಹಜಾರೆ. ಆದರೆ ಈಗ ನಾನು ಡಾಕ್ಯುಮೆಂಟ್ಸ್ನಲ್ಲಿ ಎಲ್ಲ ಅವ್ನ ಮದುವೆ ಆಗಿದ್ದೇನೆ ಅನ್ನೋದಕ್ಕೆ ನಾನು ಫ್ಯಾಮಿಲಿ ಕೋರ್ಟ್ಗೂ ಫೈಲ್ ಮಾಡಿ ಪ್ರಮೋದ ಅಕ್ಷಯ್ ನಲ್ವಡೇನೆ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು ಈಗ.
ರಜೆ ಮೇಲೆ ಬಂದಿರುವ ಅಕ್ಷಯ್ ಬಂಧಿಸಲು ಪೊಲೀಸರು ಹಿಂದೇಟು ಹಾಕಿದ್ದಾರೆಂದು ಪ್ರಮೋದಾ ಆರೋಪ. ಭಾರತೀಯ ಸೈನ್ಯ ಕೋಲ್ಕತ್ತಾದ ಈಸ್ಟರ್ನ್ ಕಮಾಂಡ್ ಸಿಗ್ನಲ್ ರೆಜಿಮೆಂಟ್ನಲ್ಲಿರುವ ಅಕ್ಷಯ್ ನಲವಡಿ 11ಕ್ಕೂ ಅಧಿಕ ಯುವತಿಯರಿಗೆ ಮೋಸ ಮಾಡಿದ್ದಾನೆಂದು ಪ್ರಮೋದಾ ಆರೋಪಿಸಿದ್ದಾಳೆ.